ನಮಸ್ತೆ ಗೆಳೆಯರೆ, welcome back to YouTube channel. ಬಸ್ನಲ್ಲಿ ಮಗಳ ಮೈ ಮುಟ್ಟಿದ ಕುಡುಕನ ಮೂಗು ಮುರಿದ ತಾಯಿ. ಬಸ್ನಲ್ಲಿ ಹೋಗುತ್ತಿದ್ದಾಗ ತನ್ನ ಮಗಳ ಜೊತೆ ಅನುಚಿತವಾಗಿ ವರ್ತಿಸಿ ಲೈಂಗಿಕ ದೌರ್ಜನ್ಯ ಎಸಗಿದ ಕುಡುಕ ತಂದೆಯ ಮೂಗನ್ನು ಆ ಬಾಲಕಿ ಕೇರಳದ ಮಹಿಳೆಯೊಬ್ಬಳು ಮುರಿದಿರುವ ವಿಚಿತ್ರವಾದ ಘಟನೆಯೊಂದು ಈಗ ಬೆಳಕಿಗೆ ಬಂದಿದೆ. ಹದಿನೇಳು ವರ್ಷದ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಐವತ್ತೊಂಬತ್ತು ವರ್ಷದ ವ್ಯಕ್ತಿಯೊಬ್ಬನಿಗೆ ಮಹಿಳೆ ಗುದ್ದಿದ್ದಾಳೆ. ಆ ವೇಳೆ ಆ ಕುಡುಕನ ಮೂಗಿನಲ್ಲಿ ರಕ್ತ ಸೋರತೊಡಗಿದೆ. ಶುಕ್ರವಾರ ಸಂಜೆ ಐದು ಗಂಟೆ ಸುಮಾರಿಗೆ ಪಿಯುಸಿ ವಿದ್ಯಾರ್ಥಿನಿಯಾಗಿರುವಂತಹ ಹುಡುಗಿ ಶಾಲೆಯಿಂದ ಮನೆಗೆ ಹಿಂದಿರುಗುತ್ತಿರುವಾಗ ಜಂಕ್ಷನ್ನಲ್ಲಿ ಈ ಘಟನೆ ನಡೆದಿದೆ. ಕೂಡಲೇ ಆಕೆಗೆ ಕಿರುಕುಳ ನೀಡಿದ್ದ ಕುಡುಕನನ್ನು ಬಂಧಿಸಲಾಗಿದ್ದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಬಾಲಕಿಯ ತಾಯಿ ನೀಡಿದ ದೂರಿನ ಪ್ರಕಾರ ಆಕೆಯ ಮಗಳು ಬಸ್ ಇಳಿಯುವಾಗ ಪಿಳ್ಳೆ ಎಂಬಾತ ಆತ ಬಾಲಕಿಯ ಮೇಲೆ ದೌರ್ಜನ್ಯ ಎಸಗಿದ್ದಾನೆ. ಬಸ್ನಿಂದ ಇಳಿದ ಬಳಿಕ ಬಾಲಕಿ ತನ್ನ ತಾಯಿಗೆ ಫೋನ್ ಮಾಡಿ ಈ ಘಟನೆಯ ಬಗ್ಗೆ ತಿಳಿಸಿದ್ದಾಳೆ. ಇದರಿಂದ ಕೋಪಗೊಂಡ ತಾಯಿ ಸ್ಥಳಕ್ಕೆ ಧಾವಿಸಿ ಆರೋಪಿಯನ್ನು ವಿಚಾರಿಸಿದ್ದಾರೆ. ಪಿಳ್ಳೆ ಆಗ ಕುಡಿತದ ಅಮಲಿನಲ್ಲಿ ಆ ಮಹಿಳೆಯ ಮೇಲೂ ಹಲ್ಲೆಗೆ ಯತ್ನಿಸಿದ್ದಾರೆ. ಈ ವೇಳೆ ಆಕೆ ಆತನ ಕೈ ಹಿಡಿದು ಆತನ ಮೂಗಿಗೆ ಗುದ್ದಿದ್ದಾಳೆ. ಇದರಿಂದ ಆತನ ಮೂಗು ಮುರಿದು ಹೋಗಿದೆ. ಬಳಿಕ ಪೊಲೀಸರು ಪಿಳ್ಳೆಯನ್ನು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಆತನ ವಿರುದ್ಧ ಪೋಕ್ಸೋ ಪ್ರಕರಣವನ್ನು ದಾಖಲಿಸಿದ್ದಾರೆ. ಆ ಕುಡುಕನ ಮುಖಕ್ಕೆ ಹೊಡೆದು ಮೂಗು ಮುರಿದು ರಕ್ತ ಸುರಿದಿರುವ ಕಾರಣದಿಂದ ಪೊಲೀಸರು ಮಹಿಳೆಯ ಮೇಲೆ ಐಪಿಸಿಯ ಸೆಕ್ಷನ್ ಮುನ್ನೂರ ಇಪ್ಪತ್ತೈದು ಅಡಿಯಲ್ಲಿ ಆರೋಪ ಹೊರಿಸುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಪೊಲೀಸರು ಪೋಕ್ಸೋ ದೂರು ದಾಖಲಿಸಿದ್ದು ಆತನ ರಕ್ಷಣೆಗಾಗಿ ಈ ಕೃತ್ಯ ಎಸಗಿದ್ದೇನೆ ಎಂದು ಬಾಲಕಿಯ ತಾಯಿ ಹೇಳಿದ್ದಾರೆ. ಧನ್ಯವಾದಗಳು.